ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಇದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಕೆಟ್ಟ ಸುದ್ದಿ. ಭಾರತದ ಹೆಮ್ಮೆ ಅನಿಸ್ಕೊಂಡಿದ್ದಂಥ ತೇಜಸ್ ಫೈಟರ್ ಜೆಟ್ ಇವತ್ತು ಪತನಗೊಂಡಿದೆ. ಫೈಟರ್ ಜೆಟ್ ಒಳಗಡೆ ಇದ್ದಂಥ ಪೈಲಟ್, ಅಂದರೆ ಎಕ್ಸ್ಪೀರಿಯನ್ಸ್ಡ್ ಪೈಲಟ್ ಬಚಾವಾಗೋದಿಕ್ಕೆ ಸಾಧ್ಯ ಆಗಿಲ್ಲ. ಪೈಲಟ್ ಕೂಡ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಬಂಧುಗಳೇ, ಇದು ಭಾರತದ ಡಿಫೆನ್ಸ್ ವಲಯಕ್ಕೆ ಬಹುದೊಡ್ಡ ಹಿನ್ನಡೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಈ ಘಟನೆ ನಡೆದಿದ್ದು ಹೇಗೆ, ಇವತ್ತು ಆದಂಥ ಬೆಳವಣಿಗೆ ಏನು, ಆ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಜೊತೆಗೆ ತೇಜಸ್ ಯುದ್ಧ ವಿಮಾನ ಯಾಕೆ ನಮ್ಮೆಲ್ರಿಗೂ ಕೂಡ ಹೆಮ್ಮೆ, ಭಾರತದ ಡಿಫೆನ್ಸ್ ವಲಯಕ್ಕೆ ನೀಡ್ತಿದ್ದಂಥ ಕೊಡುಗೆ ಏನು, ಆ ಎಲ್ಲ ವಿವರವನ್ನು ಕೂಡ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲು ಘಟನೆ ಆಗಿದ್ದು ಹೇಗೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ದುಬೈನಲ್ಲಿ ಏರ್ ಶೋ ನಡೀತಾ ಇದೆ. ಅತ್ಯಂತ ಪ್ರೆಸ್ಟೀಜಿಯಸ್ ಅಂದ್ರೆ ಪ್ರತಿಷ್ಠಿತ ಏರ್ ಶೋ ಅಂತ ಇದು ಕರೆಸಿಕೊಳ್ಳುತ್ತೆ. ಕಾರಣ, ಇಡೀ ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶಗಳ ಫೈಟರ್ ಜೆಟ್ಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗುತ್ತೆ, ಹಾರಾಟವನ್ನ ಮಾಡಲಾಗುತ್ತೆ. ಈ ಮೂಲಕ ಆಯಾ ದೇಶಗಳು ತಮ್ಮ ಡಿಫೆನ್ಸ್ ಶಕ್ತಿಯನ್ನ, ನಾವೆಷ್ಟು ಪವರ್ಫುಲ್ ಆಗಿದ್ದೇವೆ ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸುವಂತ ಕೆಲಸವನ್ನ ಮಾಡುತ್ತೆ. ಅಥವಾ ಆ ರೀತಿಯಾಗಿ ತೋರಿಸೋದಿಕ್ಕೆ ಈ ಏರ್ ಶೋ ಒಂದು ರೀತಿಯಲ್ಲಿ ವೇದಿಕೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಒಂದು ಕಡೆಯಿಂದ ಆಯಾ ದೇಶಗಳು ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡ್ತವೆ, ಜೊತೆಗೆ ಬೇರೆ ಬೇರೆ ದೇಶಗಳ ಜೊತೆಗೆ ವ್ಯಾಪಾರ ಒಪ್ಪಂದ ಅಂಥದ್ದೆಲ್ಲವೂ ಕೂಡ ಆಗತ್ತೆ. ಅಷ್ಟರ ಮಟ್ಟಿಗಿನ ಬಹುದೊಡ್ಡ ವೇದಿಕೆ ಇದು ದುಬೈ ಏರ್ ಶೋ. ಕಳೆದ ಐದು ದಿನಗಳಿಂದ ನಡೀತಾ ಇದೆ. ಇವತ್ತು ಕೊನೆಯ ದಿನ. ಭಾರತದಿಂದ ಮೂರು ಫೈಟರ್ ಜೆಟ್ಗಳು ಅಲ್ಲಿಗೆ ಹೋಗಿವೆ ಪ್ರದರ್ಶನವನ್ನ ಮಾಡುವಂತ ಉದ್ದೇಶದಿಂದ. ಇವತ್ತು ಕೊನೆಯ ದಿನ ಭಾರತದ ತೇಜಸ್ ಎಂ ಕೆ ಒನ್ ಅಥವಾ Tejas Mark one fighter jet ಹಾರಾಟ ನಡೆಸುವಂತ ಸಂದರ್ಭದಲ್ಲಿ ಅಥವಾ ಪ್ರದರ್ಶನವನ್ನ ಪ್ರದರ್ಶನದ ಹಾರಾಟ ಅನಬಹುದು, ಆ ರೀತಿಯಾದಂತಹ ಹಾರಾಟ ಮಾಡುವಂತಹ ಸಂದರ್ಭದಲ್ಲಿ ಆರಂಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ತೇಜಸ್ ಬಗ್ಗೆ ಸಹಜವಾಗಿ ಇಡೀ ಜಗತ್ತಿನಾದ್ಯಂತ ಕುತೂಹಲ ಇತ್ತು. ಅದನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಜನರು ಕೂಡ ನೆರೆದಿದ್ರು. ಜನ ನೋಡ್ತಾ ನೋಡ್ತಾ ಇದ್ದ ಹಾಗೆ ಆರಂಭದಲ್ಲಿ ಯಶಸ್ವಿಯಾಗಿ ಹಾರಾಟ ಮಾಡಿದಂತ Tejas Mark one fighter jet ಇದ್ದಕ್ಕಿದ್ದ ಹಾಗೆ ನಿಯಂತ್ರಣ ತಪ್ಪಿ ರನ್ವೇಗೆ ಅಪ್ಪಳಿಸಿ ಬಿಡುತ್ತೆ. ಆ ಕೊನೆಯ ಕ್ಷಣದ ದೃಶ್ಯವೂ ಕೂಡ ಸದ್ಯ ವೈರಲ್ ಆಗ್ತಾ ಇದೆ. ಬೆಂಕಿ ಉಂಡೆ ರೀತಿಯಲ್ಲಿ ಆಗತ್ತೆ. ಅದಾದ ಬಳಿಕ ದಟ್ಟವಾದಂಥ ಹೊಗೆ ಸುತ್ತಲೂ ಆವರಿಸಿಕೊಳ್ಳುತ್ತೆ. ತಕ್ಷಣವೇ ಎಲ್ಲರೂ ಯೋಚನೆ ಮಾಡಿದ್ದು ಪೈಲಟ್ ಅನ್ನು ಉಳಿಸಬೇಕು, ಪೈಲಟ್ ಏನಾದರೂ ಅದರಿಂದ ಎಸ್ಕೇಪ್ ಆಗಿದ್ದಾರಾ ಅಥವಾ ಪೈಲಟ್ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗ್ತಾ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ನೋಡಿದ್ರು. ಆದ್ರೆ ಪೈಲಟ್ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗ್ಲಿಲ್ಲ. ಆ ಫೈಟರ್ ಜೆಟ್ ಬೆಂಕಿ ಉಂಡೆ ಆಗ್ತಾ ಇದ್ದ ಹಾಗೆ ಒಳಗಡೆ ಇದ್ದಂಥ ಪೈಲಟ್ ಕೂಡ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಸದ್ಯ ಈ ಫೈಟರ್ ಜೆಟ್ ಫೈಟರ್ ಜೆಟ್ ಪತನಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. I F ಈಗಾಗಲೇ ಕನ್ಫರ್ಮ್ ಮಾಡಿದೆ, ಫೈಟರ್ ಜೆಟ್ ಪತನ ಆಗಿದೆ, ಜೊತೆಗೆ ಪೈಲಟ್ ಕೂಡ ಸಾವನ್ನಪ್ಪಿದ್ದಾರೆ ಎನ್ನುವಂಥ ವಿಚಾರವನ್ನ. ಇನ್ನೊಂದು ಕಡೆಯಿಂದ ತನಿಖೆಗೂ ಕೂಡ ಆದೇಶವನ್ನ ಹೊರಡಿಸಲಾಗಿದೆ.
ಎರಡು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನೀವೊಂದು ಸುದ್ದಿಯನ್ನು ಗಮನಿಸಿರಬಹುದು. ಇದೇ ತೇಜಸ್ಗೆ ಸಂಬಂಧಪಟ್ಟ ಹಾಗೆ ಆಯಿಲ್ ಲೀಕ್ ಆಗ್ತಿದೆ ಅಥವಾ ಫ್ಯೂಯಲ್ ಲೀಕ್ ಆಗ್ತಿದೆ ಎನ್ನುವಂಥ ಒಂದಷ್ಟು ಫೋಟೋಸ್ಗಳೆಲ್ಲವೂ ಕೂಡ ವೈರಲ್ ಆಗಿತ್ತು. ಅದಾದ ಬಳಿಕ ಇಂಡಿಯನ್ ಏರ್ ಫೋರ್ಸ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿತ್ತು. ಅದೆಲ್ಲವೂ ಕೂಡ ಸುಳ್ಳು ಸುದ್ದಿ, ಉದ್ದೇಶಪೂರ್ವಕವಾಗಿ ಅಂಥದ್ದೊಂದು ಸುಳ್ಳು ಸುದ್ದಿಯನ್ನು ಸ್ಪ್ರೆಡ್ ಮಾಡಲಾಗ್ತಿದೆ ಎನ್ನುವಂಥ ಕ್ಲಾರಿಟಿಯನ್ನು ಕೊಡಲಾಗಿತ್ತು. ಈ ರೀತಿಯಾಗಿ ಸುಳ್ಳು ಸುದ್ದಿ ಸ್ಪ್ರೆಡ್ ಆದಂತಹ ಬೆನ್ನಲ್ಲೇ ಇಂಥದ್ದೊಂದು ದುರಂತ ಇದೀಗ ಸಂಭವಿಸಿ ಬಿಟ್ಟಿದೆ. ಈಗ ಸಹಜವಾಗಿ ಒಂದಷ್ಟು ಅನುಮಾನಗಳೆಲ್ಲವೂ ಕೂಡ ಇದೆ. ಈ ತೇಜಸ್ ಫೈಟರ್ ಜೆಟ್ ಬಗ್ಗೆ ಭಾರತದ ಶತ್ರು ರಾಷ್ಟ್ರಗಳಿಗೂ ಕೂಡ ಸಹಜವಾದಂಥ ಒಂದು ಕುತೂಹಲ ಇತ್ತು. ಹೀಗಾಗಿ ಬೇರೆ ರೀತಿಯಲ್ಲಿ ಏನಾದರೂ ಕೈವಾಡ ಆಗಿರಬಹುದಾ ಎನ್ನುವಂಥ ಒಂದು ಡೌಟ್, ಅಥವಾ ಇದು ಅಪಘಾತವೇ ಹೌದು ಅಂತಾಗಿದ್ರೆ ಹೇಗೆ ಆಯಿತು, ಇಂಜಿನ್ ಸಮಸ್ಯೆಯ ಕಾರಣಕ್ಕಾಗಿಯಾ, ಅಥವಾ ಪೈಲಟ್ ದೋಷ ಏನಾದರೂ ಇತ್ತಾ, ಅಥವಾ ಬೇರೆ ಏನಾದರೂ ಆಗಿರಬಹುದಾ, ಈ ಎಲ್ಲ ಆಂಗಲ್ಗಳಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ತನಿಖೆ ಅಂತೂ ನಡೆಯುತ್ತೆ. ಏನು ಎತ್ತ ಎನ್ನುವಂಥ ವಿಚಾರವೂ ಕೂಡ ಗೊತ್ತಾಗುತ್ತೆ. ಒಂದು ವೇಳೆ ತೇಜಸ್ ಫೈಟರ್ ಜೆಟ್ ಹಾರಾಟವನ್ನು ಶುರು ಮಾಡಿ ಬರೋಬ್ಬರಿ ಇಪ್ಪತ್ತ ನಾಲ್ಕು ವರ್ಷಗಳಾಯಿತು. ಆ ಇಪ್ಪತ್ತ ನಾಲ್ಕು ವರ್ಷಗಳಲ್ಲಿ ಎರಡನೇ ಬಾರಿಗೆ ಈ ರೀತಿಯಾದಂಥ ದುರಂತ ಸಂಭವಿಸ್ತಾ ಇದೆ. ನೀವೆಲ್ಲರೂ ಕೂಡ ನೆನ್ಪಿಟ್ಕೊಂಡಿರಬಹುದು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸಂದರ್ಭದಲ್ಲಿ ರಾಜಸ್ಥಾನದ ಜೈಸಲ್ಮೇರ್ನಲ್ಲೂ ಕೂಡ ಇಂತಹ ದುರಂತ ಸಂಭವಿಸಿತ್ತು. ಆದರೆ ರಾಜಸ್ಥಾನದಲ್ಲಿ ಸಂಭವಿಸಿದಂಥ ಈ ದುರಂತದಲ್ಲಿ ನಾವು ಪೈಲಟ್ ಅನ್ನ ಕಳ್ಕೊಂಡಿರಲಿಲ್ಲ. ಅದೃಷ್ಟವಶಾತ್ ಪೈಲಟ್ ಬಚಾವಾಗಿದ್ರು ಅಥವಾ ಅವತ್ತು ಎಸ್ಕೇಪ್ ಆಗೋದ್ರಲ್ಲಿ ಯಶಸ್ವಿಯಾಗಿದ್ರು. ಈಗ ಈ ಘಟನೆಯ ವಿವರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಯ್ತು. ಏನು ಎತ್ತ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಈಗ ತೇಜಸ್ ಯುದ್ಧ ವಿಮಾನ ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಎನ್ನುವಂಥ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಇನ್ನು ತೇಜಸ್ ಯುದ್ಧ ವಿಮಾನದ ಪತನಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಿರುವಂತಹ ಚರ್ಚೆ ಅಂದ್ರೆ ಸಹಜವಾಗಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಈಗಾಗಲೇ ಶುರುವಾಗಿದೆ. ಅವ್ರ ಫೇಲ್ಯೂರ್ ಇವ್ರ ಫೇಲ್ಯೂರ್ ಎನ್ನುವ ರೀತಿಯಲ್ಲಿ ಸಹಜವಾಗಿ ಇಂತಹ ಚರ್ಚೆ ನಡೆಯುತ್ತೆ. ನೋಡೋಣ ಅದಕ್ಕೆ ಸಂಬಂಧಪಟ್ಟಾಗ ಏನು ಬೆಳವಣಿಗೆ ಆಗುತ್ತೆ ಅಂತೇಳಿ, ಯಾಕೆ ಇಂಪಾರ್ಟೆಂಟ್ ಎನ್ನುವಂತಹ ವಿಚಾರಕ್ಕೆ ನಾನಿದೀಗ ಬರ್ತೀನಿ. ಒಂದು ವೇಳೆ ತೇಜಸ್ ಯುದ್ಧ ವಿಮಾನದ ಬಗ್ಗೆ ನಾವು ಈ ಪರಿಯಾದಂಥ ಚರ್ಚೆ ಮಾಡೋದಕ್ಕೆ ಕಾರಣ, ಭಾರತದಲ್ಲಿಯೇ ತಯಾರಾಗ್ತಿರುವಂಥ ಅಥವಾ ಆತ್ಮನಿರ್ಭರದ ಅಡಿಯಲ್ಲಿ ತಯಾರಾಗ್ತಿರುವಂಥ ಅಥವಾ ದೇಶೀಯ ಪ್ರಪ್ರಥಮ ಯುದ್ಧ ವಿಮಾನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ಹಾರಾಟ ಶುರುವಾಗಿದ್ದು ಎರಡು ಸಾವಿರದ ಒಂದನೇ ಇಸವಿಯಲ್ಲಿ. ಅದಾದ ಬಳಿಕ ವರ್ಷದಿಂದ ವರ್ಷಕ್ಕೆ ಅಪ್ಗ್ರೇಡ್ ಮಾಡಲಾಗ್ತಾ ಇದೆ. ಇವತ್ತು ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಅಂತ ಬಂದಾಗ ನಾನಾ ರೀತಿಯಲ್ಲಿ ಅಪ್ಗ್ರೇಡ್ ಆಗಿ ಇಡೀ ಜಗತ್ತಿನ ಗಮನ ಸೆಳೆಯುವ ಹಂತಕ್ಕೆ ತೇಜಸ್ ಯುದ್ಧ ವಿಮಾನ ಬಂದು ನಿಂತಿದೆ. ಇದು ನಮ್ಮೆಲ್ಲರಿಗೂ ಕೂಡ ಬಹಳ ಹೆಮ್ಮೆಯ ವಿಚಾರ. ಇಂಜಿನ್ ಮಾತ್ರ ಹೊರದೇಶದ್ದು, ಬೇರೆ ಕಡೆಯಿಂದ ಇಂಜಿನ್ ಅನ್ನು ತರಿಸಿಕೊಳ್ಳಲಾಗುತ್ತೆ. ಇನ್ನುಳಿದಂತೆ ಎಲ್ಲವೂ ಕೂಡ ಹೆಚ್ ಎ ಎಲ್ನಲ್ಲಿ ತಯಾರಾಗುತ್ತೆ. ಅಂದ್ರೆ ನಮ್ಮ ಬೆಂಗಳೂರಿನಲ್ಲಿ ಈ ಯುದ್ಧ ವಿಮಾನ ತಯಾರಾಗುತ್ತೆ ಅನ್ನೋದು ನಮಗಿನ್ನಷ್ಟು ಹೆಮ್ಮೆ ನೀಡುವಂತಹ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ನಮ್ಮಲ್ಲೇ, ಅಂದ್ರೆ ಎಲ್ಲವೂ ಕೂಡ ಕಂಪ್ಲೀಟ್ ನಮ್ಮಲ್ಲೇ ತಯಾರಾಗುತ್ತೆ. ಇಂಜಿನ್ ಮಾತ್ರ ಹೊರಗಡೆಯಿಂದ ತರಿಸಿಕೊಳ್ಳಲಾಗುತ್ತೆ. ಎರಡು ಸಾವಿರದ ಒಂದರಿಂದಲೂ ಕೂಡ ಹಾರಾಟವನ್ನ ನಡೆಸ್ತಾನೆ ಇತ್ತು. ಬೇರೆ ಬೇರೆ ಕಡೆಗಳಲ್ಲಿ ಪ್ರದರ್ಶನವನ್ನು ಕೂಡ ಮಾಡಲಾಗ್ತಿತ್ತು. ಅಂತಿಮವಾಗಿ ಎರಡು ಸಾವಿರದ ಹದಿನಾರರ ಸಂದರ್ಭದಲ್ಲಿ ಇಂಡಿಯನ್ ಏರ್ ಫೋರ್ಸ್ಗೆ ಇದು ಸೇರ್ಪಡೆ ಆಗಿತ್ತು.
ತೇಜಸ್ನ ವಿಶೇಷತೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಫೋರ್ ಪಾಯಿಂಟ್ ಫೈವ್ ಜನರೇಷನ್ನ ಯುದ್ಧ ವಿಮಾನ ಇದು, ಬಹುಪಯೋಗಿ ಯುದ್ಧ ವಿಮಾನ. ಹಾರಾಟದ ಸಂದರ್ಭದಲ್ಲೇ ಇಂಧನವನ್ನು ತುಂಬಿಸಿಕೊಳ್ಳುವಂತ ಸಾಮರ್ಥ್ಯವನ್ನ ಹೊಂದಿದೆ. ಅದರ ಜೊತೆಗೆ ಇನ್ನು ವಿಶೇಷತೆ ಅಂದ್ರೆ ಅತ್ಯಂತ ಹಗುರವಾದಂಥ ಚಿಕ್ಕ ಯುದ್ಧ ವಿಮಾನ ಎನ್ನುವ ಕಾರಣಕ್ಕಾಗಿ ಇಡೀ ಜಗತ್ತಿನ ಗಮನವನ್ನು ಸೆಳೀತಾ ಇತ್ತು. ಮೊದಲು ಕೇವಲ ಬರೀ ಪ್ರದರ್ಶನಕ್ಕೆ ಮಾತ್ರ ಸೀಮಿತವಾಗಿತ್ತು. ಅಂತಿಮವಾಗಿ ಆಪರೇಷನ್ ಸಿಂಧೂರ್ನಲ್ಲೂ ಕೂಡ ತೇಜಸ್ ಯುದ್ಧ ವಿಮಾನವನ್ನ ಬಳಕೆ ಮಾಡಲಾಗಿತ್ತು. ಆಪರೇಷನ್ ಸಿಂಧೂರ್ನಲ್ಲಿ ಬಳಕೆ ಮಾಡಿದ ನಂತರವೇ ಬೇರೆ ಬೇರೆ ದೇಶವೂ ಕೂಡ ತೇಜಸ್ ಯುದ್ಧ ವಿಮಾನವನ್ನ ಕುತೂಹಲದಿಂದ ಗಮನಿಸೋದಕ್ಕೆ ಶುರು ಮಾಡಿಕೊಂಡಿದ್ರು. ಅದು ನಾವಿಲ್ಲಿ ಗಮನಿಸಬೇಕಾಗಿರುವಂತ ಇನ್ನೊಂದು ವಿಚಾರ. ಈಗ ಯಾವ್ಯಾವ ರೀತಿಯಲ್ಲಿ ಆರ್ಡರ್ ಅನ್ನ ಮಾಡಲಾಗಿತ್ತು, ಏನು ಎತ್ತ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಏಳಕ್ಕೆ ತೊಂಬತ್ತ ಏಳು ಜೆಟ್ಗಳನ್ನ ಪೂರೈಕೆ ಮಾಡಬೇಕು ಅಂತ ಹೇಳಿ Indian defence ministry H L ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡಿತ್ತು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ತೊಂಬತ್ತ ಏಳು ಜೆಟ್ಗಳು ಸೇರ್ಪಡೆ ಆಗುವುದಂತ ಪ್ರೋಸೆಸ್ ಎಲ್ಲವೂ ಕೂಡ ನಡೀತಾ ಇತ್ತು. ಇನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಂಡಿಯನ್ ಗೌರ್ಮೆಂಟ್ ಎಂಬತ್ತ ಮೂರು ಜೆಟ್ಗಳನ್ನ ಪೂರೈಕೆ ಮಾಡಬೇಕು ಎನ್ನುವ ರೀತಿಯಲ್ಲೂ ಕೂಡ ಒಪ್ಪಂದವನ್ನ ಮಾಡಿಕೊಂಡಿದ್ವು. ಆದ್ರೆ ತುಂಬಾ ತಡ ಆಗ್ತಿದೆ ಎನ್ನುವಂತ ಕಾರಣಕ್ಕಾಗಿ ನಾನಾ ರೀತಿಯಲ್ಲಿ ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಅದಕ್ಕೆ ಹೆಚ್ ಎಲ್ ಕೊಡ್ತಾ ಇದ್ದಂಥ ಸಮರ್ಥನೆ ಅಂದ್ರೆ ಇಂಜಿನ್ ಸರಿಯಾದ ರೀತಿಯಲ್ಲಿ ಪೂರೈಕೆ ಆಗ್ತಾ ಇಲ್ಲ, ನಮಗೆ ಬೇಕಾದಷ್ಟು ಇಂಜಿನ್ ಸಿಗ್ತಾ ಇಲ್ಲ, ಆ ಕಾರಣಕ್ಕಾಗಿ ತಡ ಆಗ್ತಿದೆ ಎನ್ನುವ ರೀತಿಯಲ್ಲಿ ಹೆಚ್ ಎಲ್ ಕೂಡ ಸಮರ್ಥನೆಯನ್ನ ಕೊಡ್ತಾ ಇತ್ತು. ಆದ್ರೆ ಇಂಡಿಯನ್ ಗೌರ್ಮೆಂಟ್ ಒತ್ತಡವನ್ನ ಹೇರ್ತಾನೆ ಇತ್ತು, ನಮಗೆ ಆದಷ್ಟು ಬೇಗ ಹೆಚ್ಚೆಚ್ಚು ಜೆಟ್ಗಳನ್ನ ಪೂರೈಕೆ ಮಾಡಬೇಕು, ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳಬಾರದು ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಡಿಫೆನ್ಸ್ ವಲಯದ ಪ್ರಮುಖ ಅಸ್ತ್ರ ಎನ್ನುವ ರೀತಿಯಲ್ಲಿ ಇತ್ತೀಚೆಗೆ ಇದನ್ನ ನೋಡಲಾಗ್ತಾ ಇತ್ತು. ಆದರೆ ಈ ಸಂದರ್ಭದಲ್ಲಿ ಇಂಥದ್ದೊಂದು ದುರಂತ ಇದೀಗ ಸಂಭವಿಸಿದೆ. ಯಾಕೆ ಡಿಫೆನ್ಸ್ ವಲಯಕ್ಕೆ ಇದು ಹಿನ್ನಡೆ ಅಂದ್ರೆ, ಒಂದು ಆತ್ಮನಿರ್ಭರ ಯೋಜನೆಯಲ್ಲಿ ತಯಾರಾಗ್ತಿದ್ದಂಥ ಯುದ್ಧ ವಿಮಾನ ಇದು, ಅಂದ್ರೆ ನಮ್ಮಲ್ಲೇ ತಯಾರಾಗ್ತಿದ್ದಂಥ ಯುದ್ಧ ವಿಮಾನ ಎನ್ನುವಂಥ ಕಾರಣಕ್ಕಾಗಿ. ಮತ್ತೊಂದು ಅಂದ್ರೆ ಈಗಾಗಲೇ ಭಾರತ ಬೇರೆ ಬೇರೆ ದೇಶಗಳ ಜೊತೆಗೆ ಒಪ್ಪಂದವನ್ನ ಮಾಡ್ಕೊಳ್ತಾ ಇತ್ತು. ಅರ್ಜೆಂಟೀನಾ ಜೊತೆಗೆ, ವಿಯೆಟ್ನಾಂ ಜೊತೆಗೆ, ಇಂಥ ದೇಶಗಳ ಜೊತೆಗೆ ನಾವು ಪೂರೈಕೆಯನ್ನ ಮಾಡ್ತೀವಿ ಅಂತ ಒಪ್ಪಂದವನ್ನ ಮಾಡ್ಕೊಳ್ತಾ ಇತ್ತು. ಈ ಒಪ್ಪಂದವನ್ನ ಮಾಡಿಕೊಂಡಂತಹ ಸಂದರ್ಭದಲ್ಲೇ ಅತೀ ದೊಡ್ಡ ಏರ್ ಶೋನಲ್ಲಿ, ಜಗತ್ತಿನ ಪ್ರೆಸ್ಟೀಜಿಯಸ್ ಶೋನಲ್ಲಿ ಅಥವಾ ಪ್ರೆಸ್ಟೀಜಿಯಸ್ ವೇದಿಕೆಯಲ್ಲಿ ಇಂಥದ್ದೊಂದು ದುರಂತ ಸಂಭವಿಸಿರೋದು ಅಥವಾ ಯುದ್ಧ ವಿಮಾನ ಪತನ ಆಗಿರೋದು ಒಂದು ರೀತಿಯಲ್ಲಿ ಆ ಒಪ್ಪಂದಕ್ಕೂ ಕೂಡ ಪೆಟ್ಟು ನೀಡಬಹುದು, ಡಿಫೆನ್ಸ್ ವಲಯಕ್ಕೂ ಕೂಡ ಬಹುದೊಡ್ಡ ಹಿನ್ನಡೆ ಆಗತ್ತೆ. ಹೀಗಾಗಿ ಇದನ್ನ ಓವರ್ಕಮ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಇಪ್ಪತ್ತ ನಾಲ್ಕು ವರ್ಷದಲ್ಲಿ ಮೊದಲು ಯಾವತ್ತೂ ಕೂಡ ಈ ರೀತಿಯಲ್ಲಿ ಪತನ ಆಗಿರಲಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತ ಐದು ಈಗ ಬ್ಯಾಕ್ ಟು ಬ್ಯಾಕ್ ಎರಡು ವರ್ಷದಲ್ಲಿ ಎರಡು ಯುದ್ಧ ವಿಮಾನ ಇದೀಗ ಪತನ ಆಗಿದೆ. ಇದು ಸಹಜವಾಗಿ ಒಂದಷ್ಟು ಪ್ರಶ್ನೆಯನ್ನು ಹುಟ್ಟು ಆಗ್ತಾ ಇದೆ. ಇಂಜಿನ್ ಸಮಸ್ಯೆಯ ಅಥವಾ ಬೇರೆ ಸಮಸ್ಯೆಯ ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.